ನಮಸ್ತೆ ಮಾತೆರೆಗ್ಲ, ತನ್ವಿ ಕಿಚನ್ಗ್ ಸ್ವಾಗತ. ಇನಿ ಆನೊಂಜಿ ಎಂಕಲ್ ಇಲ್ಲದ ಸ್ಪೆಷಲ್ ಮಟ್ಟುಗುಳ್ಳದ ಕೊದ್ದೆಲ್ ಮಲ್ತೊಂದುಲ್ಲೆ. ಬಾರಿ ಒಂಜಿ ಸೂಪರ್ ಆಪುಂಡು. ನಿಗಲ ಈ ರೆಸಿಪಿ ಇಷ್ಟ ಆಂಡ ಲೈಕ್ ಕೊರ್ದು ಶೇರ್ ಮಲ್ಪಲೆ. ಬಲೆ ಎಂಚ ಮಲ್ಪುನೊಂದು ತೂಕ. ಫ್ರೈ ಮಲ್ತಿಗೆ ತೊನ್ಗ. ಯಾನ್ ಒಂಜಿ ಚಮಚ ತಾರದೆಣ್ಣೆ ಪಾಡೊಂದುಲ್ಲೆ. ಎಣ್ಣೆ ಬೆಚ್ಚಾವಡು. ಚಮಚ ಕಡಲೆಬೇಳೆ, ಒಂಜಿ ಚಮಚ ಉರ್ದಬೇಳೆ, ಒಂಜಿ ಒಂಜಿ ಮೂಜಿಗೆಲ್ಲು ಬೇರ್ ಸೊಪ್ಪು. ಗ್ಯಾಸ್ದ ಫ್ಲೇಮು ಸ್ಲೋ ದೀದೇವನೇನು ಕಾಯದಿಗೆ ತೊನ್ಗ. ಉರ್ದಬೇಳೆ ಕಾಯೊಂದು ಬನ್ನಾಗ ಒಂಜಿ ಮಲ್ಲ ಚಮಚ ಕೊತ್ತಂಬರಿ, ಒಂಜಿ ಎಲ್ಲೆ ಚಮಚ ಜೀರಿಗೆ, ಬೊಕ್ಕೊಂಜಿ 15 ಕಾಳುದಾತು ಮೆತ್ತೆ ಒಂದೆನ್ನ ಫ್ರೈ ಮಲ್ಪುಗ. ಇತ್ತೆ ನಮ್ಮನೆಕ್ಕೊಂಜಿ ಆಜಿ ಘಾಟಿ ಮುಂಚಿ ಪಾಡೊಂದುಲ್ಲೆ. ಬೊಕ್ಕ ಒಂಜಿ ತುಂಡು ಹಿಂಗ್, ಅಂಟು ಹಿಂಗ್ ಪಾಡುವೆ, ಪೊಡಿ ಹಿಂಗ್ಲ ಪಾಡೊಲಿ. ಒಂದೆಲ್ಲ ಫ್ರೈ ಮಲ್ಪುಗ. ಒಂದಿತ್ತೆ ಕಾಯಿಂಡು ಗ್ಯಾಸ್ ಆಫ್ ಮಲ್ಪುಗ. ಮಸಾಲೆ ಕಡೆಯರಿಗ್ ಫ್ರೈ ಮಲ್ತಿಗೆ ತೊಂದಿನ ಮಸಾಲೆ ಬೊಕ್ಕ ಒಂಜಿ ಅರ್ಧ ಎಲ್ಲೆಗಡಿ ತಾರೈ, ಬೊಕ್ಕ ಸ್ಪೂನ್ ದಾತು ಮಂಜೊಲ್ದ ಪೊಡಿ ಒಂತೆ. ಇದೇ ಒಂದೇನು ನೀರು ಪಾರ್ದು ಸಣ್ಣ ಮಲ್ತು ಕಡೆದು ಪತರ್ಕ. ಗುಲ್ಲ ಮೂರ್ದು ನೀರಿಡು ನೆನೆಯರೆ ಪಾರ್ದ ಒಂದು ಕನೇರಿ ಬಿಡ್ರೆ ಒಂದೇನು ಬೇಯರ್ದಿಕ್ಕ ಕಟ್ ಮಲ್ದಿನ ಗುಲ್ಲ ಬೊಕ್ಕ ಪುಳಿತ ನೀರು ತುಲೆ ಒಂಜಿ ಲಿಂಬೆ ಗಾತ್ರದಾತ್ ಎಲ್ಲೆ ಲಿಂಬೆ ಗಾತ್ರದಾತ್ ಪುಳಿ ಆಯ್ತ ನೀರು, ಬೊಕ್ಕ ಒಂಜಿ ತುಂಡು ಬೆಲ್ಲ, ರುಚಿಗೆ ತಕ್ಕ ಉಪ್ಪು, ಬೊಕ್ಕ ಒಂಜಿ ಮೂಜಿ ಕಾಯಿ ಮುಂಚಿ ಉದ್ದ ಕಟ್ಟ ಮಲ್ತಿಗೆ ತೊಂದೆ, ಬೊಕ್ಕ ಒಂತೆ ಮಂಜಲ್ದ ಪೊಡಿ. ಇತ್ತೆ ಒಂದು ಬೇಯಡ್ ಮುಚ್ಚಿದು ಬೇಯರ್ದಿಕ್ಕ ತುಕ ಗುಲ್ಲ ಇತ್ತೆ ಈತ ಬೇಯ್ತಿನ ಯಾವು ಒಂದಿತ್ತೆ ಬೇಯ್ತುಂಡು. ಇತ್ತೆ ನಮ್ಮನೆಕ್ ಕಡೆ ದಿನ ಮಸಾಲೆ ಪಾಡ್ಗ. ಜಾಸ್ತಿ ಬೇಯ್ತುಂಡ ಗುಲ್ಲ ಕರ ಉಂಡು, ಅಂಚದ ಅದೋಟು ಬೇಯ್ಪಲೆ. ಬೊಕ್ಕ ಮಸಾಲೆ ದೊಡ್ಡ ಅಂತ ಬೇಯ್ಪುಣು. ಮಿಕ್ಸ್ ಮಲ್ಪುಗ. ದಪ್ಪ ಈತ ದೀವೋಡು. ಉಪ್ಪು ತುಲೆ ಚಪ್ಪ ಎತ್ತನ ಉಪ್ಪು ಪಾಡ್ಲೆ. ಇತ್ತೆ ಒಂದು ಕೊದಿ ಬರಡ್ಲ ಆಯ್ಕ್. ತುಲೆ ಒಂದು ಲಾಯ್ಕ್ ಕೊದಿ ಬತ್ತಂಡು. ತೀಪೆ ಪುಳಿ ಖಾರ ಬ್ಯಾಲೆನ್ಸ್ ಅದು ಬಾರಿ ಒಂಜಿ ರುಚೀತ ಮಟ್ಟುಗುಲ್ಲದ ಕೊದ್ದೆಲ್ ರೆಡಿ ಆಂಡ್. ತುಲೆ ಕೊಂಜಿ ನಮ ಒಗ್ಗರಣೆ ಕೊರ್ಕ. ಯಾನ್ ಒಂಜಿ ಚಮಚ ತಾರದೆಣ್ಣೆ ಪಾಡೊಂದುಲ್ಲೆ. ಒಂಜಿ ಎಲ್ಲೆ ಚಮಚ ದಾತಿ ಯಾವು, ಎಲ್ಲೆ ಚಮಚ ಸಾಸೆಮಿ, ಸಾಸೆಮಿ ಕಾಯಿನಾಗ ಒಂತೆ ಬೇರ್ ಸೊಪ್ಪು, ಬೊಕೊಂಜಿ ರಡ್ಡು ಘಾಟಿ ಮುಂಚಿ ಕಟ್ ಮಲ್ದಿನ. ಉಂದಿತ್ತೆ ಕಾಯಾಡು. ತುಲೆ, ಒಗ್ಗರಣೆ ರೆಡಿ ಆಂಡ್. ಇತ್ತೆ ನಮ್ಮನೆ ಒಗ್ಗರಣೆ ಪಾಡ್ಗ. ಒಗ್ಗರಣೆ ಪಾಡ್ದು ರಪ್ಪ ಒಂಜಿ ಬಾಜನ ಮುಚ್ಚಿಗ. ತುಲೆ, ಬಾರಿ ಒಂಜಿ ಶೋಕುದ ಗುಲ್ಲ ಕೊದ್ದೆಲ್ ರೆಡಿ ಆಂಡ್. ಮಸ್ತ್ ಲಾಯ್ಕ್ ಆಪುಂಡು. ನಿಗಲೆ ಈ ರೆಸಿಪಿ ಟ್ರೈ ಮಲ್ಪ್ಲೆ. ನಿಗಲೆಗೆ ಈ ಗುಲ್ಲ ಕೊದ್ದೆಲ್ದ ರೆಸಿಪಿ ಇಷ್ಟ ಆಂಡ ಪ್ಲೀಸ್ ಈ ರೆಸಿಪಿಗೊಂಜಿ ಲೈಕ್ ಕೊಡ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಏರ್ ಮಾತೇನ ಚಾನಲ್ಗೆ ಪೊಸತ್ತಾಗ ಸಬ್ಸ್ಕ್ರೈಬ್ ಮಲ್ಪ್ಲೆ. ಎನ್ನಲ್ನಾತ್ ಎಡೆಡ್ಡೆ ರೆಸಿಪಿ ದೊಟ್ಟು ನೆಕ್ಸ್ಟ್ ವಿಡಿಯೋ ಸಿಕ್ಕುವೆ.